ನಮಸ್ಕಾರ ಎಲ್ಲರಿಗೂ ನಮ್ಮ SHUBHODAYA KANAJA ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ತಿಳಿದುಕೊಳ್ಳಬೇಕಾದಂಥ ಮರ ಯಾವುದೆಂದರೆ ಹೊಳೆಮತ್ತಿ ಮರ. ಈ ಹೊಳೆಮತ್ತಿ ಮರದ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಹೊಳೆಮತ್ತಿ ಮರ, ಈ ಮರದ ಸೈಂಟಿಫಿಕ್ ನೇಮ್ terminalia arjuna, ಇದರ ಫ್ಯಾಮಿಲಿ ಕೊಮ್ರೇಟೇಶಿಯಾ. ಈ ಹೊಳೆಮತ್ತಿ ಮರದ ಮರವು ನಿತ್ಯ ಹರಿದ್ವರ್ಣ ಮರವಾಗಿದ್ದು ದೊಡ್ಡ ಪ್ರಮಾಣದ ತುಂಬಿದ ಹಂದರ ಹೊಂದಿದೆ. ತೊಗಟೆಯು ಸಂಯಮವಾಗಿದ್ದು ತೆಳುವಾದ ಅಸಮಾನ ಹೊಪ್ಪಳಿಕೆಗಳಲ್ಲಿ ಕಳಚುವುದು, ಹೊಸತರಲ್ಲಿ ಹಸಿರು ಬಣ್ಣ, ನಂತರ ಎಳೆ ಎಳೆಬೂದು ಬಣ್ಣಕ್ಕೆ ತಿರುಗುತ್ತದೆ. ಒಳಮುಖ ಎಳೆಗೆಂಪು ಎಳೆ ತೊಗಟೆಯುವುದನ್ನು ಹೊಂದಿರುತ್ತದೆ. ಸಾಮಾನ್ಯವಾಗಿ ಈ ಮರವು ನದಿ, ಹಳ್ಳಕೊಳ್ಳ, ತೊರೆಗಳ ದಡಗಳಲ್ಲಿ ಕಂಡುಬರುತ್ತದೆ. ಮೆಕ್ಕಲು ಮಣ್ಣು ಇರುವ ಕಡೆ ಇದು ಉತ್ತಮವಾಗಿ ಬೆಳೆಯುತ್ತದೆ. ಈ ಮರವು ಉಪ ಹಿಮಾಲಯ ಶ್ರೇಣಿ, ಚೋಟಾನಾಗ್ಪುರ, ಮಧ್ಯ ಭಾರತಗಳಲ್ಲಿ ಇದು ಕಂಡುಬರುತ್ತದೆ. ಇನ್ನು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ಕನಿಷ್ಠ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇಡು ಇರುವ ಕಡೆ ಇದು ಕಂಡುಬರುತ್ತದೆ. ಇನ್ನು ವಾರ್ಷಿಕವಾಗಿ ಎಂಬತ್ತರಿಂದ ನೂರ ಐವತ್ತು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶದಲ್ಲಿ ಈ ಮರವು ಕಂಡುಬರುತ್ತದೆ. ಇನ್ನು ತನುವಿನ ಮೆಕ್ಕಲು ಮಣ್ಣು ಇದ್ದರೆ ಇದು ಉತ್ತಮವಾಗಿ ಬೆಳೆಯಬಲ್ಲದು. ಬೇಸಿಗೆ ಪ್ರಾರಂಭದಲ್ಲಿ ಹೊಸ ತಳಿರು ಹೊಂದಿ ಏಪ್ರಿಲ್ ಮೇನಲ್ಲಿ ಹೂಗೊಂಚಲು ಮೂಡಿ ಕಾಯಿ ಬಿಡುವವು. ಕಾಯಿ ಟೂ ಪಾಯಿಂಟ್ ಫೈವ್ನಿಂದ ಐದು ಸೆಂಟಿಮೀಟರ್ ಉದ್ದವಿದ್ದು ಐದರಿಂದ ಏಳು ಏಣುಗಳನ್ನು ಹೊಂದಿರುತ್ತದೆ. ಸ್ವಲ್ಪ ನೆರಳನ್ನು ಇದು ಸಹಿಸಬಲ್ಲದಾಗಿದೆ. ಮಂಜು ಮತ್ತು ಬರಗಾಲವನ್ನು ಇದು ಸಹಿಸುವುದಿಲ್ಲ. ತೇವಾಂಶವನ್ನು ಇದು ಬಯಸುತ್ತದೆ. ಮೇಲ್ಮಟ್ಟದ ಬೇರು ವ್ಯವಸ್ಥೆ ಹೊಂದಿದ್ದು ಬೇರು ತಳಿರು ಹೊರಡಿಸುವುದು. ಚಿಗುರುಗಳು ಚೆನ್ನಾಗಿ ಬರುತ್ತವೆ ಮತ್ತು ಮರದ ಸುತ್ತಳತೆ ಬೆಳವಣಿಗೆ ಗತಿ ಚುರುಕಾಗಿರುತ್ತದೆ. ಇನ್ನು ಈ ಮರವು ಹಗುರ ಮೆಕ್ಕಲು ಮಣ್ಣಿನಲ್ಲಿ ಸಾಧಾರಣವಾಗಿ ಬರುತ್ತದೆ. ಮಳೆಗಾಲದಲ್ಲಿ ಬೀಜದಿಂದ ಸಸಿಗಳು ಮೊಳಕೆಯೊಡೆಯುತ್ತವೆ. ಬೀಜ ಮೊಳೆಯುವ ಶಕ್ತಿ ಅನಿಶ್ಚಿತವಾಗಿದ್ದು ಬೀಜ ಬಿತ್ತಿ ಇಲ್ಲವೇ ನರ್ಸರಿಗಳ ಸಸಿಗಳನ್ನು ತಾಯಿ ಬೇರು ಉದ್ದವಾಗುವುದಕ್ಕಿಂತ ಮುಂಚೆಯೇ ನಾಟಿ ಮಾಡಬೇಕು. ಇನ್ನು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಈ ಬೀಜಗಳು ಮೊಳಕೆ ಬರುತ್ತವೆ. ಇನ್ನು ಈ ಮರದ ಉಪಯೋಗವೇನೆಂದರೆ ಈ ಮರವು ಕಂದು ಬಣ್ಣದ ಕಟ್ಟಿಗೆಯನ್ನು ಹೊಂದಿದ್ದು ಅತಿ ಗಟ್ಟಿಗೆ ಗಟ್ಟಿಯಾಗಿದ್ದು ಹಲಗೆ, ಕೃಷಿ ಉಪಕರಣಗಳು, ಗಾಡಿಗಳು, ಇನ್ನು ಇದು ಈ ಮರದ ತೊಗಟೆಯನ್ನು ಟ್ಯಾನಿಂಗ್ನಲ್ಲಿ ಬಳಸುವರು. ಹಾಗೂ ಈ ಮರದ ಈ ಮರವನ್ನು ಔಷಧಿ ತಯಾರಿಕೆಯಲ್ಲಿ ಕೂಡ ಬಳಸುತ್ತಾರೆ. ಇದಾಗಿತ್ತು ಗೆಳೆಯರೇ ಈ ಒಂದು ಹೊಳೆಮತ್ತಿ ಮರದ ಬಗ್ಗೆ ಮಾಹಿತಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಮರದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.